ಅಭಿನಂದನೆಗಳು ನಿಮಗೆ. ಬಟ್ ಈಗ ನಮ್ಮ ಹಳೆ ಬೆಂಗಳೂರು ಕಡೆಗೆ ಒಂದು ವಾಕ್ ವಿತ್ ಬೆಂಗಳೂರು, ಹಳೆ ಬೆಂಗಳೂರು ಹಳೆ ಪೇಟೆ ಕಡೆಗೆ ಒಂದು ವಾಕ್ ಮಾಡಿದ್ರೆ ಆ ಹಳೆ ಬೆಂಗಳೂರು ಕಡೆಗೆ ನಮ್ಮ ತಿಗಳೂರು ಪೇಟೆಯಿಂದ ಹಿಡಿದು ಕಬ್ಬನ್ಪೇಟೆವರೆಗೂ, ಕಬ್ಬನ್ಪೇಟೆಯಿಂದ ಚಿಕ್ಕಪೇಟೆವರೆಗೂ, ಚಿಕ್ಕಪೇಟೆಯಿಂದ ಕಾಟನ್ ಪೇಟೆವರೆಗೂ ಒಂದು ಅಲ್ಲಿಂದ ಅಲ್ಲಿನ ಇರೋ ಒಂದು ಪೇಟೆಯ ಜನರ ಸಮಸ್ಯೆಗೂ ನೀವು ಸ್ಪಂದನೆ ಮಾಡ್ದಂಗೆ ಆಗ್ತದೆ. ಹಳೆ ಬೆಂಗಳೂರು ಕಡೆಗೂ ನೀವು ಒಂದು ಸಣ್ಣ ಒಂದು ನಿಮ್ಮ ಹೆಜ್ಜೆ ಹಾಕ್ಬೇಕಂತ ನಮ್ಮ ಮನಪೂರ್ವದ ಒಂದೊಂದು ಮನವಿ ಸರ್. ಇನ್ನೊಂದೇನಪ್ಪ ಅಂದ್ರೆ, ಈಗ ಮೊನ್ನೆ ನೀವು ಬಂದ್ಬಿಟ್ಟು ಗುದ್ಲಿ ಪೂಜೆ ಎಲ್ಲ ಮಾಡಿದಿರಿ ಪೇಟೆ ಕಡೆ. ಅದೊಂದು ಸುಮಾರು ಒಂದು ನಲ್ವತ್ತು ವರ್ಷದಲ್ಲಿ ಆಗಿರುವಂತ ಒಂದು ಇತಿಹಾಸದ ಒಂದು ಕಾರ್ಯಕ್ರಮ. ನಮ್ಮ ಪೇಟೆ ಜನರೆಲ್ಲ ತುಂಬಾ ಖುಷಿ ಪಟ್ಟಿದ್ದಾರೆ. ಅದು ಒಂದು ವಿಚಾರ. ಇನ್ನೊಂದೇನಪ್ಪ ಅಂದ್ರೆ, ನಮ್ಮ ಮೈನರ್ ರೋಡ್ಸ್ ನಮ್ಮ ಚಿಕ್ಕಪೇಟೆಯಲ್ಲಿ ತುಂಬಾ ಸಣ್ಣದಾದಂತ ಇರುವಂತ ರಸ್ತೆ, ಎರಡಡಿ ರಸ್ತೆ, ಪಿಳ್ಳಪ್ಪರ ಎರಡಡಿ ರಸ್ತೆಯಿಂದ ಹಿಡಿದು ನಲ್ವತ್ತಡಿ ರಸ್ತೆ ನಮ್ಮ ಬಿ ವಿ ಕ್ಯಾಂಗ್ ರೋಡ್ ಒಂದೇ ಇರೋದು. ಆ ಸಣ್ಣ ಮೈನರ್ ರೋಡ್ಸ್ನ ಇಂಪ್ರೂವ್ಮೆಂಟ್ ಮಾಡುವಂತ ಒಂದು ಅದನ್ನ ಒಂದು ನೀವು ಒಂದು ಪ್ಲಾನ್ ಆಫ್ ಆಕ್ಷನ್ ಅಲ್ಲಿ ಅದನ್ನ ಒಂದು ತಗೋಬೇಕು ಸರ್ ದಯವಿಟ್ಟು. ಯಾಕಪ್ಪ ಅಂದ್ರೆ ಆ ರಸ್ತೆಗಳ ವ್ಯವಸ್ಥೆ ನಡಿಲಿಕ್ಕೆ ತುಂಬಾ ತೊಂದರೆ ಆಗಿದೆ ನಮ್ಮ ಮೈನರ್ ರೋಡ್ಸ್ ಅಲ್ಲಿ. ಹಾಗೂ ಮೇಜರ್ ರೋಡ್ಸ್ ಅಲ್ಲಿ ಮೊನ್ನೆ ನೀವು ಮಾಡಿದಂತ ಗುದ್ಲಿ ಪೂಜೆ, ಅದ್ರಲ್ಲಿ ನಮ್ಮ ಪೇಟೆಯ ರಸ್ತೆ ಇರೋದು ಒಂದು ಬಿ ಟಿ ಸ್ಟ್ರೀಟು ಹಾಗೂ ಒಂದು ಆ, ನಮ್ಮ ಆರ್ ಟಿ ಸ್ಟ್ರೀಟು ಸರ್. ಅದು ಬಿಟ್ರೆ ಬೇರೆ ಯಾವುದು ನಮ್ಮ ಪೇಟೆಯ ರಸ್ತೆಯಲ್ಲಿ ಇಲ್ಲ ಆ ಮೇಜರ್ ರೋಡ್ಸ್ ವ್ಯವಸ್ಥೆಯಲ್ಲಿ. ಸೊ ನಾನು ನನ್ನ ಸಲಹೆ ಏನಪ್ಪಾ ಅಂದ್ರೆ, ನಮ್ಮ ತಿ- ತಿ- ಯಾವುದು ಧರ್ಮರಾಯ ಸ್ವಾಮಿ ದೇವಸ್ಥಾನ ರಸ್ತೆಯಿಂದ ಹಿಡಿದು ಅಪ್ ಟು ನಮ್ಮ ಕಾಟನ್ಪೇಟೆ ತವಾಕಲ್ ಮಸ್ತಾನ್ ಸಾಬ್ ದರ್ಗಾವರೆಗೂ ರಸ್ತೆ ಬರುತ್ತೆ ಸರ್. ಅದು ಅದು ನಿಮ್ಗೆ ಗೊತ್ತಿದೆ. ಸೊ ಆ ರಸ್ತೆನ ನೀವು ಒಂದು ವಾಕಿಂಗ್ ಸ್ಟ್ರೀಟು, ಯಾಕಪ್ಪ ಅಂದ್ರೆ ಮೈನ್ ಬಿಸ್ನೆಸ್ ಹಬ್ ಅಲ್ಲಿಂದ ಹಿಡಿದು ನಮ್ಮ ಕ- ಬಳೆಪೇಟೆವರೆಗೂ ಆ ಸ್ಟ್ರೀಟ್ನ ನೀವು ಸಿಮೆಂಟ್ ಕಾಂಕ್ರೀಟ್ ರಸ್ತೆ ಮಾಡ್ಬಿಟ್ಟು ಸೈಡಲ್ಲಿ ಬ್ಯೂಟಿಫುಲ್ ಆಗಿ ಬ್ಯೂಟಿಫಿಕೇಶನ್ ಮಾಡ್ಬಿಟ್ಟು ಮಾಡ್ಬಿಟ್ರೆ ಅದನ್ನ ಸಖತ್ ಒಂದು ಐತಿಹಾಸಿಕ ಒಂದು ರಸ್ತೆ ಆಗುತ್ತೆ. ಅದು ನಿಮ್ಮ ಒಂದು ನೇತೃತ್ವದಲ್ಲಿ ನಮ್ಮ ಪೇಟೆಗೆ ಒಂದು ಹೊಸ ಒಂದು ಕೊಡುಗೆನೂ ಆಗುತ್ತೆ ಸರ್.
ಓಕೆ.